ಇಂದು ಕಮಲನಗರ್ ತಾಲೂಕಿನ ಬಾಳೂರ ಗ್ರಾಮಕ್ಕೆ ಭೇಟಿ ನೀಡಿ ನಮ್ಮ ಜನರಿಗೆ ಮಳೆ ಹಾನಿ ಮತ್ತು ಜೀವದ ಹಾನಿಯ ಬಗ್ಗೆ ಹೇಳಿ, ನಮ್ಮ ಜನರಿಗೆ ನೀರಿನ ಕಡೆಗೆ ಹೋಗಬಾರದು ಮತ್ತು ನದಿಯ ಕಡೆಗೆ ಹೋಗಬಾರದು ಎಂದು ಕಳಕಳಿ ಮನವಿ ಮಾಡಿ ಹೇಳಿದ್ದೇವೆ. ಏಕೆಂದರೆ ನಮ್ಮ ಬಿದರ್ ಜಿಲ್ಲೆಯ ಔರಾದ ತಾಲೂಕಿನಲ್ಲಿ ಸತತವಾಗಿ ದಿನಾಂಕ ಮೂವತ್ತರವರೆಗೆ ಹೆಚ್ಚಾನ್ ಹೆಚ್ಚು ಮಳೆ ಇರುವ ಕಾರಣ ನಮ್ಮ ಜನರಿಗೆ ಹೇಳಲು ಬರಲಾಯಿತು, ಮನೆಯ ಹೊರಗೆ ಬರಬಾರದು ಮತ್ತು ನದಿಯ ಬಲ್ಲಿ ಬಂದಿ ಪಿಕ್ನಿಕ್ ಪ್ಲೇಸ್ ಮಾಡಬಾರದು ಎಂದು ನಮ್ಮ ಮಾದಿಗ ದಂಡೋರ ಹೋರಾಟ ಸಮಿತಿ ಕಮಲನಗರ ತಾಲೂಕಿನ ಉಪಾಧ್ಯಕ್ಷ ವಿಕಾಸ್ ಸೂರ್ಯವಂಶಿ ಮತ್ತು ಎಂಎಸ್ಎಫ್ ಜಿಲ್ಲಾ ಅಧ್ಯಕ್ಷರು ಅಭಿಷೇಕ್ ಸೂರ್ಯವಂಶಿ, ಬಾಳೂರ ಗ್ರಾಮದ ಮುಖಂಡರು ಶಿವಕುಮಾರ್ ಶಿರಸಿಗೆ, ಅನಿಲ್ ಮೇತ್ರೆ, ಪ್ರಮೋದ ಕದಂ, ವಿವೇಕಾನಂದ ಹಂಡೆ, ಸಂಗಮೇಶ್ ಬಿರಾದಾರ, ಬಾಲಾಜಿ ಬಲಕುಂಡೆ, ಬಾಳೂರ ಗ್ರಾಮದ ಹಿರಿಯರಾದ ಗುಂಡಪ್ಪ ಬಳತೆ, ಕಾಂಗ್ರೆಸ್ ಯುವ ಮುಖಂಡರಾದ ಸಚಿನ್ ಮಳಿಗೆ ಅವರು ಮತ್ತು ರೋಹಿತ್ ಗಾಯಕ್ವಾಡ್ ಅವರು ಗ್ರಾಮಕ್ಕೆ ಗ್ರಾಮದ ಜನರಿಗೆ ಹೇಳಲಾಯಿತು, ಮನೆಯ ಹೊರಗೆ ಬರಬಾರದು ಮತ್ತು ನದಿಯ ಕಡೆಗೆ ಹೋಗಬಾರದು, ತನ್ನ ಚಿಕ್ಕ ಮಕ್ಕಳಿಗೆ ತನ್ನ ತಾಯಿ ಭಯ ಹಾಕಬೇಕು ಎಂದು ಒಂದು ಮನವಿ ಮಾಡಿದ್ದಾರೆ.
ಅನ್ಸಕ್ ನಾವು ಹೇಳ್ತೀವಿ. ಆ ಕಾರಣ ಇಲ್ಲಿ ಬಂದು ಯಾರು ಒಂದು ಪಿಕ್ನಿಕ್ ಪ್ಲೇಸ್ ಮಾಡಬಾರ್ದು, ಎಲ್ಲರೂ ತನ್ನ ಮನೆಗೆ ಇರಬೇಕು. ಯಾಕಂದ್ರೆ ಮೂವತ್ತು ತಾ- ಮೂವತ್ತು ತಾರೀಕುವರೆಗೆ ಮಳೆ ಹೆಚ್ಚಾನ್ ಹೆಚ್ಚಿದೆ ಔರಾದ್ ತಾಲೂಕಿನ ಔರಾದ್ ತಾಲೂಕಿನಲ್ಲಿ. ಆ ಕಾರಣ ನಾನು ಹೇಳಿದೆ ಅಂದ್ರೆ ಯಾರು ನದಿಯ ಕಡೆ ಬರಬಾರ್ದು. ನಮ್ಮ ಮಾದಿಗರ ಹೋರಾಟ ಸಮಿತಿ ಅಧ್ಯಕ್ಷ ಒಬ್ಬ ಕಮಲನಗರ ತಾಲೂಕು ಉಪಾಧ್ಯಕ್ಷರು ಹೇಳೋದೇನೆಂದ್ರೆ ನಮ್ಮ ಬಾಲ- ಬಾಲೂರು ಜನರಿಗೆ ಇಷ್ಟೇ ಕಳಕಳಿ ವಿನಂತಿ, ಯಾರು ಮನೆಯಿಂದ ಹೊರಗೆ ಬರಬಾರ್ದು. ಯಾಕಂದ್ರೆ ಮೂವತ್ತು ಮೂವತ್ತು ತಾರೀಕಿನವರೆಗೆ ಸತತವಾಗಿ ಮಳೆ ಇದೆ, ಹೆಚ್ಚಾಗಿ ಹೆಚ್ಚು ಮಳೆ ಇದೆ. ಔರಾದ್ ತಾಲೂಕಿನಲ್ಲಿ ಡಿಸ್ಟಿಕ್ ಬೀದರ್ ಬೀದರ್ ಡಿಸ್ಟಿಕ್ ನಲ್ಲಿ ಹೆಚ್ಚು ಮಳೆ ಅಂದ್ರೆ ನಮ್ಮ ಔರಾದ್ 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 ತಾಲೂಕಿನಲ್ಲಿ ಇದೆ. ಆ ಕಾರಣ ಯಾರು ಬಾಲೂರು ಜನರು ಆ, ನದಿಯ ಕಡೆಗೆ ಬರಬಾರದು, ನಮ್ಮ ಕಳಕಳಿ ವಿನಂತಿ.